ಎಲ್ಲರಿಗೂ ನಮಸ್ಕಾರಗಳು. ರಾಸಾಯನಿಕ ಗೊಬ್ಬರದ ಅನುಕೂಲಗಳು ಮತ್ತು ರಾಸಾಯನಿಕ ಗೊಬ್ಬರದ ಉಪಯೋಗಗಳ ಬಗ್ಗೆ ಒಂದು ಕಮೆಂಟ್ ಮಾಡಿದರು, ಅದರ ಬಗ್ಗೆ ತಿಳಿಸಿಕೊಡಿ ಮೇಡಮ್ ಅಂತ. ಇದನ್ನು ರಾಸಾಯನಿಕ ಗೊಬ್ಬರದ ಉಪಯೋಗಗಳ ಬಗ್ಗೆ, ಅನುಕೂಲಗಳ ಬಗ್ಗೆ ಇಂದು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you. ರಾಸಾಯನಿಕ ಗೊಬ್ಬರ ಪ್ರಾಣಿ ಅಥವಾ ಪಕ್ಷಿಗಳ ಮಲದಿಂದ ತಯಾರಿಸಲಾಗುತ್ತದೆ. ಇದನ್ನು ವ್ಯವಸಾಯದಲ್ಲಿ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸಲು ಉಪಯೋಗಿಸುತ್ತಾರೆ. ರಾಸಾಯನಿಕ ಗೊಬ್ಬರದಲ್ಲಿ ಸಾರಜನಕ ಹಾಗೂ ಇನ್ನಿತರ ಪೋಷಕವಾದ ಅಂಶಗಳಿವೆ. ಇದರಿಂದ ಮಣ್ಣಿನಲ್ಲಿರುವ ಗೊಬ್ಬರವಾಗುವ ಕೊಳೆತ ಸೇಂದ್ರಿಯ ವಸ್ತುಗಳು ಹೆಚ್ಚುತ್ತವೆ. ಪ್ರಾಣಿಗಳ ಗೊಬ್ಬರ, ಕೋಳಿ ಹಾಗೂ ಹಸು ಸಗಣಿಯನ್ನು ನಮ್ಮ ಕೃಷಿ ಕ್ಷೇತ್ರದಲ್ಲಿ ಬಹಳ ವರ್ಷಗಳಿಂದ ಉಪಯೋಗಿಸುತ್ತಾರೆ. ಇದರಿಂದ ನಮ್ಮ ಮಣ್ಣಿನ ರಚನೆಯು ಹೆಚ್ಚು ನೀರು ಹಾಗೂ ಪೌಷ್ಟಿಕಗಳನ್ನು ಹಿಡಿಯುವ ಹಾಗೆ ವಿನ್ಯಾಸಗೊಳ್ಳುತ್ತದೆ. ಇದರಿಂದಾಗಿ ನಮ್ಮ ಭೂಮಿಯ ಫಲವತ್ತತೆ ಹೆಚ್ಚುತ್ತದೆ. ಇತರ ಪ್ರಾಣಿಗಳು ಗೊಬ್ಬರವೂ ಸಹ ಮಣ್ಣಿನಲ್ಲಿರುವ ಸೂಕ್ಷ್ಮಜೀವಿಗಳ ಚಟುವಟಿಕೆಗಳನ್ನು ಹೆಚ್ಚಿಸುತ್ತದೆ. ಇದರಿಂದ ನಮ್ಮ ಗಿಡಗಳ ಪೌಷ್ಟಿಕಾಂಶಗಳು ಸಹ ಹೆಚ್ಚಿಸುತ್ತದೆ. ಇಂಪಿಲ್ಲದ ವಾಸನೆ ಬರುವಂತಹ ಗೊಬ್ಬರಗಳನ್ನು ಮಣ್ಣಿನೊಳಗೆ ಹಾಕುತ್ತಾರೆ. ಇದು ಮಣ್ಣಿನ ಜೈವಿಕ ಚಟುವಟಿಕೆಯನ್ನು ಹೆಚ್ಚಿಸುವುದರಿಂದ ಕೆಳಭಾಗದಲ್ಲಿರುವ ಪೋಷಕಾಂಶಗಳು ಕೂಡ ಗಿಡದ ಬೆಳವಣಿಗೆಗೆ ಲಭ್ಯವಾಗುತ್ತದೆ. ಇದು ಮಣ್ಣಿನ ತೇವಾಂಶವು ಆವಿಯಾಗುವುದನ್ನು ಕಡಿಮೆ ಮಾಡುತ್ತದೆ. ಇದು ಮಣ್ಣಿನ ರಾಸಾಯನಿಕ ಹಾಗೂ ಜೈವಿಕ ಗುಣಗಳನ್ನು ಹೆಚ್ಚಿಸುತ್ತದೆ. ಇದು ನೀರನ್ನು ಹಿಡಿದಿರುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಇದು ಮಣ್ಣಿನ ಸಿ ಎನ್ ಅನುಪಾತವನ್ನು ನಿರ್ವಹಿಸುವುದರಲ್ಲ ನಿರ್ವಹಿಸುವುದರಲ್ಲಿ ಉಪಯುಕ್ತವಾಗುತ್ತದೆ. ಇದರಿಂದಾಗಿ ಮಣ್ಣಿನ ಫಲವತ್ತತೆ ಹಾಗೂ ಉತ್ಪನ್ನತೆ ಹೆಚ್ಚುತ್ತದೆ. ನಿಮಗೂ ಕೂಡ ರಾಸಾಯನಿಕ ಗೊಬ್ಬರದಿಂದ ಹಾಗೂ ಉಪಯೋಗಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.